ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತ ದೇಶದ ಟಾಪ್ ಹತ್ತು ಅತ್ಯಂತ ಶ್ರೀಮಂತ ರಾಜಕಾರಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಟಾಪ್ ಒಂದನೇ ಸ್ಥಾನದಲ್ಲಿ ಡಿ ಕೆ ಶಿವಕುಮಾರ್. ಪಕ್ಷದ ಹೆಸರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ರಾಜ್ಯ ಕನಕಪುರ, ಕರ್ನಾಟಕ. ಒಟ್ಟು ಆಸ್ತಿ ಒಂದು ಸಾವಿರದ ನಾಲ್ಕುನೂರ ಹದಿಮೂರು ಕೋಟಿ. ಟಾಪ್ ಎರಡನೇ ಸ್ಥಾನದಲ್ಲಿ ಕೆ ಎಚ್ ಪುಟ್ಟಸ್ವಾಮಿ. ಪಕ್ಷದ ಹೆಸರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ರಾಜ್ಯ ಗೌರಿಬಿದನೂರು, ಕರ್ನಾಟಕ. ಒಟ್ಟು ಆಸ್ತಿ ಒಂದು ಸಾವಿರದ ಎರಡುನೂರ ಅರವತ್ತೇಳು ಕೋಟಿ. ಟಾಪ್ ಮೂರನೇ ಸ್ಥಾನದಲ್ಲಿ ಪ್ರಿಯಕೃಷ್ಣ. ಪಕ್ಷದ ಹೆಸರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ರಾಜ್ಯ ಗೋವಿಂದರಾಜನಗರ, ಕರ್ನಾಟಕ. ಒಟ್ಟು ಆಸ್ತಿ ಒಂದು ಸಾವಿರದ ಒಂದುನೂರ ಐವತ್ತಾರು ಕೋಟಿ. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಎನ್ ಚಂದ್ರಬಾಬು ನಾಯ್ಡು. ಪಕ್ಷದ ಹೆಸರು ತೆಲುಗು ದೇಶಂ ಪಕ್ಷ. ರಾಜ್ಯ ಕುಪ್ಪಂ, ಆಂಧ್ರಪ್ರದೇಶ. ಒಟ್ಟು ಆಸ್ತಿ ಆರುನೂರ ಅರವತ್ತೆಂಟು ಕೋಟಿ. ಟಾಪ್ ಐದನೇ ಸ್ಥಾನದಲ್ಲಿ ಜಯಂತಿಬಾಯಿ ಸೋಮಾಬಾಯಿ ಪಾಟೀಲ್. ಪಕ್ಷದ ಹೆಸರು ಭಾರತೀಯ ಜನತಾ ಪಕ್ಷ ಬಿಜೆಪಿ. ರಾಜ್ಯ ಮಾನ್ಸಾ, ಗುಜರಾತ್. ಒಟ್ಟು ಆಸ್ತಿ ಆರುನೂರ ಅರವತ್ತೊಂದು ಕೋಟಿ. ಟಾಪ್ ಆರನೇ ಸ್ಥಾನದಲ್ಲಿ ಸುರೇಶ್ ಬಿ ಎಸ್. ಪಕ್ಷದ ಹೆಸರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ರಾಜ್ಯ ಹೆಬ್ಬಾಳ್, ಕರ್ನಾಟಕ. ಒಟ್ಟು ಆಸ್ತಿ ಆರುನೂರ ನಲವತ್ತೆಂಟು ಕೋಟಿ. ಟಾಪ್ ಏಳನೇ ಸ್ಥಾನದಲ್ಲಿ ವೈ ಎಸ್ ಜಗನ್ ಮೋಹನ್ ರೆಡ್ಡಿ. ಪಕ್ಷದ ಹೆಸರು Y S R S P. ರಾಜ್ಯ ಪುಲಿವೆಂಡಲ, ಆಂಧ್ರಪ್ರದೇಶ. ಒಟ್ಟು ಆಸ್ತಿ ಐನೂರ ಹತ್ತು ಕೋಟಿ. ಟಾಪ್ ಎಂಟನೇ ಸ್ಥಾನದಲ್ಲಿ ಪರಾಗ್ ಶಾ. ಪಕ್ಷದ ಹೆಸರು ಭಾರತೀಯ ಜನತಾ ಪಕ್ಷ ಬಿಜೆಪಿ. ರಾಜ್ಯ ಮಹಾರಾಷ್ಟ್ರ. ಒಟ್ಟು ಆಸ್ತಿ ಐದುನೂರು ಕೋಟಿ. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಟಿ ಎಸ್ ಬಾಬಾ. ಪಕ್ಷದ ಹೆಸರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ರಾಜ್ಯ ಅಂಬಿಕಾಪುರ, ಛತ್ತೀಸ್ಗಢ. ಒಟ್ಟು ಆಸ್ತಿ ಐದುನೂರು ಕೋಟಿ. ಟಾಪ್ ಹತ್ತನೇ ಸ್ಥಾನದಲ್ಲಿ ಮಂಗಳಪ್ರಭಾ ಲೋಧಾ. ಪಕ್ಷದ ಹೆಸರು ಭಾರತೀಯ ಜನತಾ ಪಕ್ಷ ಬಿಜೆಪಿ. ರಾಜ್ಯ ಮಲಬಾರ್ ಹಿಲ್, ಮಹಾರಾಷ್ಟ್ರ. ಒಟ್ಟು ಆಸ್ತಿ ನಾಲ್ಕುನೂರ ನಲವತ್ತೊಂದು ಕೋಟಿ. ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತ ದೇಶದ ಅತಿ ಶ್ರೀಮಂತ ರಾಜಕಾರಣಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.